Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಾನು ಡೈಲಿ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತೇನಂದರೆ ನಮ್ಮನೇಲಿ ಒಂದು ಸ್ಮಾಲ್ ಫಂಕ್ಷನ್ ಇತ್ತು. ನಮ್ಮದು ಒಂದು ಹರಕೆ ಇತ್ತು. ಆ ಹರಕೆ ಕೊಟ್ಟು ಫಂಕ್ಷನ್ ಇಟ್ಕೊಬೇಕಿತ್ತು. ಅವತ್ತೇ ನಮ್ಮ ಅಣ್ಣನ ಮಗನ ಬರ್ತ್ಡೇ ಕೂಡ ಇತ್ತು. ಸೊ ಎರಡನ್ನೂ ಕಂಬೈನ್ ಮಾಡಿ ನಮ್ಮ ಫಾರ್ಮ್ ಹೌಸಲ್ಲೇ ನಾವು ಈ ಫಂಕ್ಷನ್ನ ಇಟ್ಕೊಂಡಿದ್ವಿ. ಸೊ ಈಗ ನಾವೆಲ್ಲ ರೆಡಿಯಾಗಿ ಮನೆಯವರೆಲ್ಲ ಈಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಾನು ಬೆಳಗ್ಗೆನೆ ಶುರು ಮಾಡೋಣ ವ್ಲಾಗು, ನಾನು ರೆಡಿ ಆಗೋದು, ಪಾಪುನ ರೆಡಿ ಮಾಡಿಸೋದೆಲ್ಲ ಅಂತ ಅಂದ್ಕೊಂಡೆ. ಬಟ್ ನಿಮಗೆ ಗೊತ್ತು, ಮಗುನ ಇಟ್ಕೊಂಡು ಏನೂ ಟೈಮಿಂಗ್ ಮಾಡೋಕ್ಕಾಗಲ್ಲ. ಸೊ ಈಗ ನಾವು ಹೊರಟ ಮೇಲಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಈಗ ನಾವು ಆನ್ the way ಇದ್ದೀವಿ ನಮ್ಮ ಫಾರ್ಮ್ ಹೌಸ್ಗೆ. ಬನ್ನಿ, ಅಲ್ಲಿ ಏನೇನಾಗುತ್ತೆ, ಹೇಗಿರುತ್ತೆ ಅಂತ ತೋರಿಸ್ತೀನಿ.
ಗಣಣ್ಣ ಬರ್ತ್ಡೇಗೆ ಹೋಗೋಣ. ಗಣಣ್ಣಂದು.
ಪಾಪು, ಪಾಪು, ಅಂಬನ ಹೆಂಗ್ ಕರಿತೀವಿ? ಅಂಬನ ಹೆಂಗ್ ಕರಿಯೋದು? ಎಲ್ಲಿ? ಎಲ್ಲಿ? ಗಣಣ್ಣ ಎಲ್ಲಿ? ಎಲ್ಲಿ ಗಣಣ್ಣ? ಸುಖಿ ಜೋಜೋ ಬರ್ತಿದ್ಯಾ ಇನ್ನ ನಿಮಗೆ? ಸೊ ನಾನು ಆಗಲೇ ಹೇಳ್ದೆ ಅಲ್ಲ ನಿಮಗೆ, ನಮ್ಮ ಅಣ್ಣನ ಮಗನ ಬರ್ತ್ಡೇ ಕೂಡ ಕಂಬೈನ್ ಮಾಡಿದ್ದೀವಿ ಅಂತ. ಸೊ ಹಾಗಾಗಿ ಈಗ ಎಲ್ಲರೂ ಬಂದಿದ್ರು. ನಾವು ಹೋಗೋಷ್ಟೊತ್ತಿಗೆ ಕೆಲವು ಗೆಸ್ಟ್ ಬಂದಿದ್ರು. ಆಮೇಲೆ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಗೆಸ್ಟ್ಸ್ ಎಲ್ಲ ಬರಕ್ ಶುರು ಮಾಡಿದ್ರು. ಸೊ ಅವ್ನ ಕೇಕ್ ಕಟಿಂಗ್ ಕೂಡ ಇತ್ತು. ಆಮೇಲೆ ಊಟಕ್ಕೂ ಲೇಟ್ ಆಗುತ್ತೆ ಅಂತ ನಾವೀಗ ಕೇಕ್ ಕಟಿಂಗಿಗೆ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಇದು ತುಂಬ ಒಂದು ಸಿಂಪಲ್ ಫಂಕ್ಷನ್ ಆಗಿದ್ದರೆ ತುಂಬ ಗ್ರ್ಯಾಂಡಾಗಿ ಏನು ಮಾಡಿರಲಿಲ್ಲ. ಎಲ್ಲ ಜಾಸ್ತಿ ಮನೆಯವರೇ, ತುಂಬ ಕ್ಲೋಸ್ ಫ್ರೆಂಡ್ಸೇ ಇದ್ದಿದ್ದು. ಬಟ್ ಅವನ ಫ್ರೆಂಡ್ಸು, ಲೈಕ್ ಫ್ಯಾಮಿಲಿಲಿರೋ ಮಕ್ಕಳು ಎಲ್ಲರೂ ಸೇರಿಕೊಂಡು ಮಕ್ಕಳು ಚೆನ್ನಾಗಾದರು. ಸೊ ಒಂದು ಬರ್ತ್ಡೇ ಸೆಲೆಬ್ರೇಷನ್ಗೆ ಅಂದರೆ ಮಕ್ಕಳೇ ಇರಬೇಕಲ್ವಾ? ಸೊ ಒಂಥರ ಚೆನ್ನಾಗಿತ್ತು. ಈವನ್ ಬರ್ತ್ಡೇ ಆಗಿದ್ದು ಕೂಡ ಅವನಿಗೂ ಖುಷಿ ಆಯಿತು. ಚೆನ್ನಾಗಾಯಿತು ಬರ್ತ್ಡೇ ಎಲ್ಲ.
ಸ್ಟಾರ್ಟ್ ಅಂದಾಗ ಮಾಡಿ. ಏ ಧ್ಯಾನ್, no.
Happy birthday to you. Happy birthday to you. Happy birthday to happy birthday to you.
ಎಲ್ರಿಗೂ ಎಲ್ರಿಗೂ ಕೊಡ್ತಾರೆ.
ಪರೀಕ್ಷಿತೆ ಪಾಪ, ನನ್ ಮಗ ನೋಡ್ಕೊಂಡು ಅಲ್ಲಿ ನೋಡಲ್ಲ ಅವನು.
ಚಿನ್ನಿ ಮಗನೇ, ತಾಶಿ ತಿನ್ಸಕ್ ಟ್ರೈ ಮಾಡ್ತಾ ತಿನ್ನು.
ನನ್ ಮಗ ನೋಡಲ್ ನೋಡ್ತಿರೋದು ಎಲ್ಲ ಕಡೆ. ಅಣ್ಣ, ಎತ್ಕೋ ಇವನ್ನ.
ಓಕೆ, ಎಲ್ಲರೂ pose, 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 pose. Kids, smile.
ನನ್ ಮಗ ಅಲ್ಲಿ ನೋಡ್ತಾ.
Covering. Yes, smile, smile. Any funky pose.
So ಈಗ ಕೇಕ್ ಕಟಿಂಗ್ ಆಯ್ತು, ನೀವು ಆ ವಿಡಿಯೋನ ನೋಡಿದ್ರಿ ಕೂಡ. ಬಟ್ ನನ್ನ ಮಗಂಗೆ, ಅಂದ್ರೆ ಅಣ್ಣನ ಮಗಂಗೆ ಎಲ್ಲರಿಗೂ ತಿನ್ಸೋಷ್ಟು ಪೇಷನ್ಸ್ ಕೂಡ ಇಲ್ಲ. ಯಾಕಂದ್ರೆ ಗಿಫ್ಟ್ಸ್ ಬಂದ್ಬಿಟ್ಟಿತ್ತು. ನಿಮಗೆ ಗೊತ್ತು ಮಕ್ಕಳಿಗೆ ಗಿಫ್ಟ್ಸ್ ಅಂದ್ರೆ ಎಷ್ಟಿಷ್ಟ. ಅವನದು ಫುಲ್ ಕಾನ್ಸಂಟ್ರೇಷನ್ ನಾನು ಗಿಫ್ಟ್ ಓಪನ್ ಮಾಡಬೇಕು, ಗಿಫ್ಟ್ ಓಪನ್ ಮಾಡಬೇಕು ಅನ್ನೋದ್ರಲ್ಲೇ ಇತ್ತು. ಸೊ ಕ್ಲೀನ್ ಆಗಿ ಕೇಕ್ನ ಬೇರೆಯವ್ರಿಗೆ ತಿನ್ಸೋದು, ತಿನ್ಸ್ಕೊಳ್ಳೋದು ಅದೇನೂ ಮಾಡ್ಲಿಲ್ಲ. ಕೇಕ್ ಕಟಿಂಗ್ ಆಯ್ತು ಅಂದ ತಕ್ಷಣ ಅವನ್ ಗ್ಯಾಂಗ್, ಮಕ್ಳು ಗ್ಯಾಂಗ್ನೆಲ್ಲ ಕರ್ಕೊಂಡು ಗಿಫ್ಟ್ ಓಪನ್ ಮಾಡಕ್ಕೆ ಅಂತ ಓಡೋಗ್ಬಿಟ್ಟ. ಸೊ ಈಗ ಊಟ ಕೊಡಕ್ಕೆ ಶುರು ಮಾಡಿದ್ದಾರೆ. ಆಕ್ಚುಲಿ ನಾನು ಆಗ್ಲೇ ಹೇಳ್ದೆ ಅಲ್ವಾ ಹರಕೆ ಅಂತ, ಇದು ಸ್ವಲ್ಪ ಹಳೆ ಹರಕೆ ಇತ್ತು, ನಮ್ಮ ಅಕ್ಕಂದು ಏನೋ ಹರಕೆ ಇದ್ದಿತ್ತು. ಬಟ್ ಅದಕ್ಕೆ ನಾವು ನಾನ್ ವೆಜ್ ಕೊಡ್ತೀವಿ ಅಂತ. ಇಲ್ಲೊಂದು ಮಣಿಯಮ್ಮ ಅಂತ ದೇವ್ರಿದೆ ಹಾಸನ್ ಹತ್ರ. ಸೊ ಹಾಸನ್ ಹತ್ರ ಇರೋರ್ಗೆಲ್ಲ ಗೊತ್ತಿರುತ್ತೆ, ಅಲ್ಲಿಗೆ ಹರಕೆ ಮಾಡ್ಕೊಂಡಿದ್ದು. ಸೊ ಹಾಗಾಗಿ ನಾವು ಆ ನಾನ್ ವೆಜ್ ಊಟನ ಇಡ್ಸಿದ್ದು. ಮಟನ್, ಚಿಕನ್ ಎರಡು ಕೂಡ ಇತ್ತು. ಸೊ ಈಗ ಆಲ್ರೆಡಿ ಊಟ ಕೂಡ ಸ್ಟಾರ್ಟ್ ಆಗಿದೆ. ಸೊ ಅದ್ರದ್ದು ಒಂದಷ್ಟು ಕ್ಲಿಪ್ಪಿಂಗ್ಸು. ನಾನು ಡೀಟೇಲ್ ಆಗಿ ಏನೇನು ಅಡುಗೆ ಇತ್ತು ಅಂತ ಈ ಸತಿ ನಾನು ತುಂಬ ತಲೆಯಲ್ಲಿ ಇಟ್ಕೊಂಡು ನಾನು ಆ ವಿಡಿಯೋ ಕೂಡ ಮಾಡ್ಕೊಂಡಿದ್ದೀನಿ. Because last time ಒಂದು ಫಂಕ್ಷನಲ್ಲಿ ನಾನು ಏನು ಊಟ ಇತ್ತು ಅಂತ ತೋರ್ಸೋದೆ ಮರ್ತು ಬಿಟ್ಟಿದ್ದೆ. ಆಗ ಎಷ್ಟೊಂದು ಜನ ಕೇಳಿದರು ಅದ್ರದ್ದು ವಿಡಿಯೋ ಮಾಡಿಲ್ಲ ಅಂತ. ಸೊ ಹಾಗಾಗಿ ತಲೆಯಲ್ಲಿ ಇಟ್ಕೊಂಡು ಮಾಡಿದ್ದೀನಿ. ಸೊ ಇನ್ನು ಈ ಕಡೆ ಬಂದರೆ ನನ್ನ ಮಗ ಫುಲ್ ಆಟ ಆಡ್ತಾ ಇದ್ದ. ಅಂದರೆ ಅವನಿಗೆ ದೊಡ್ಡ ಮಕ್ಳ ಜೊತೆ ಹೋಗ್ಬೇಕಂತಾನೆ ಆಸೆ ಇದ್ದಿದ್ದು. ಬಟ್ ಏನಂದ್ರೆ ಆ ದೊಡ್ಡ ಹುಡುಗರೆಲ್ಲ ಗೊತ್ತಲ್ಲ, ಅವ್ರದೇ ಒಂದು ವರ್ಲ್ಡಲ್ಲಿ ಇರ್ತಾರೆ. ಸೊ ಹಾಗಾಗಿ ಅವನು ಬಲೂನು ಅದ್ರಲ್ಲಿ ಆಟ ಆಡ್ತಿದ್ದ. ಇಲ್ಲಿ ನೀವು ನೋಡ್ಬೋದು, ಅವನ ವಯಸ್ಸಿಂದೇ ಮಕ್ಳಿದ್ದಾರೆ, ಬಟ್ ಅವನಿಗ ಅವ್ರ ಜೊತೆ ಅಷ್ಟು ಮಿಂಗಲ್ ಆಗಕ್ಕೆ ಇಷ್ಟ ಇಲ್ಲ. ಸೊ ಇದು ನಂದು ಔಟ್ಫಿಟ್ ಇದ್ದಿದ್ದು ಇವತ್ತಿಂದು. ನಾನು ಎಷ್ಟೊಂದು ಫಂಕ್ಷನ್ಸಲ್ಲಿ ಕರೆಕ್ಟಾಗಿ ಔಟ್ಫಿಟ್ಟೇ ತೋರಿಸಲ್ಲ. ಸೊ ಹಾಗಾಗಿ ನಮ್ಮ ಅಕ್ಕನ ಮಗಳಿಗೆ ಫೋಟೋ ತೆಗಿ ಅಂದೆ, ಅವಳು ವಿಡಿಯೋ ಮಾಡಿದ್ಲು.
ಸೊ ಇದು ನಮ್ಮದು ಪ್ರಾಪರ್ ಮೆನ್ಯೂ. ಡ್ರೈ ಫ್ರೂಟ್ ಪಾಯಸ ಇತ್ತು, ಆಮೇಲೆ ಬೋಟಿ ಗೊಜ್ಜು ಕೂಡ ಇತ್ತು. ನಾನು ಆ್ಯಕ್ಚುಲಾಗಿ ಬೋಟಿ ಹಾಕಿಸ್ಕೊಳ್ಳಲ್ಲ, ನಾನು ವಿಡಿಯೋ ಮಾಡಬೇಕು ಅನ್ನೋ ಇದರಲ್ಲಿ ನಾನು ಮರ್ತುಬಿಟ್ಟೆ, ಅವ್ರು ಹಾಕಿದ್ರು. ಸೊ ನೆಕ್ಸ್ಟು ಇವಾಗ ಈ ಥರ ಎರಡು ಲಾಲಿಪಾಪ್ ಕಬಾಬ್ ಥರ ಮಾಡಿಸಿದ್ರು. ಲಾಲಿಪಾಪೇ ಇದ್ದಿದ್ದು. ಆ್ಯಕ್ಚುಲಿ ಲಾಲಿಪಾಪ್ ಎಲ್ಲ ತುಂಬ ಚೆನ್ನಾಗಾಗಿತ್ತು, ಟೇಸ್ಟ್ ಅದು ತುಂಬ ಚೆನ್ನಾಗಿತ್ತು. ಈವನ್ ಪಾಯಸ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ಬಿರಿಯಾನಿ ಇತ್ತು. ನಂಗೆ ಆ್ಯಕ್ಚುಲಿ ಅಷ್ಟೊಂದು ತಿನ್ನೋಷ್ಟು ಇದಿರಲಿಲ್ಲ. ಸೊ ಹಾಗಾಗಿ ಆಮೇಲೆ ನಾನು ಬಿರಿಯಾನಿಲಿ ಮಟನ್ ಪೀಸಸ್ ಎಲ್ಲ ಇರುತ್ತಲ್ಲ, ನಾನು ಅದನ್ನೆಲ್ಲ ತಿನ್ನಲ್ಲ. ಕೆಲವರಿಗೆ ಪೀಸ್ಗಳು ಇಷ್ಟ ಆಗುತ್ತೆ, ನಂಗೆ ಆ್ಯಕ್ಚುಲಿ ಬಿರಿಯಾನಿ ಪೀಸ್ ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನು ಮತ್ತೆ ನಮ್ಮ ಅಕ್ಕ ಶೇರ್ ಮಾಡ್ಕೊಂಡ್ವಿ. ಅವಳು ಹಾಫ್ ಬಿರಿಯಾನಿ ವಿತ್ ಪೀಸಸ್ ತಿಂದ್ಬಿಟ್ಟಿದ್ಲು. ನಾನು ಜಸ್ಟ್ ರೈಸ್ ನನಗೆ ಸ್ವಲ್ಪ ಸಾಕು, ಅದು ಟೇಸ್ಟಿಗೆ ಬೇಕಿತ್ತು. Because ನಿಮಗೂ ಗೊತ್ತು ಈ ಥರ ಫಂಕ್ಷನ್ಗಳಲ್ಲಿ ಜಾಸ್ತಿ ತಿನ್ನೋಕ್ಕಾಗಲ್ಲ. ಸೊ ನೆಕ್ಸ್ಟು ಇಡ್ಲಿ ಇತ್ತು. ಇಡ್ಲಿಗೆ ಚಿಕನ್ ಚಾಪ್ಸ್ ಇತ್ತು ಆ್ಯಂಡ್ ಆಲ್ಸೋ ಮಟನ್ ಸಾರು, ಅನ್ನ ಎಲ್ಲ ಇತ್ತು. ನಾನು ಅದನ್ನೆಲ್ಲ ಹಾಕಿಸ್ಕೊಳ್ದೇ ಇರೋದ್ರಿಂದ ನಾನು ಅದನ್ನು ನಮ್ಮ ವಿಡಿಯೋ ಕೂಡ ಮಾಡಲಿಲ್ಲ. ಸೊ ಹೀಗಿತ್ತು ಈ ಸತಿ ಫಂಕ್ಷನ್ದು ಊಟ. ಸೊ ಇನ್ನು ಊಟ ಎಲ್ಲ ಮಾಡಿಕೊಂಡು ನಾವು ಆರಾಮಾಗಿ ರೆಸ್ಟ್ ಮಾಡ್ತಾ ಇದ್ವಿ. ಅದರದ್ದೇ ವಿಡಿಯೋ. ಮಕ್ಕಳು ಕೂಡ ಚೆನ್ನಾಗಿ ಆಟ ಆಡ್ಕೊತಾ ಇದ್ರು, ನಾವು ಕೂಡ ಆರಾಮಾಗಿದ್ವಿ. ಸೊ ನಾನು ಇನ್ನ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ, because ಏನಿದು ಜಾಸ್ತಿ ಕ್ಲಿಪ್ಪಿಂಗ್ಸ್ ಏನೂ ಇಲ್ಲ, ಮನೆಗೆ ಹೋಗೋದಷ್ಟೇ, ಇನ್ನ ರೆಸ್ಟ್ ಮಾಡಿ. ಸೊ I hope ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಅಂತ. ಈ ವ್ಲಾಗ್ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಾನು ಇನ್ನು ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.